ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಈ ವಿಡಿಯೋದಲ್ಲಿ ಈ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದ Fevicril ಮೋಲ್ಡಿಟ್ಟಲ್ಲಿ ಏನು ಮಾಡಿದ್ನೋ ಅದು ಕ್ರಾಫ್ಟ್ ಇತ್ತಲ್ಲ, ಅದಕ್ಕೆ ಪೇಂಟ್ ಮಾಡೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲೇ ಅದಕ್ಕೆ ವೈಟ್ ಒಂದು ಕೋಟ್ ಹಚ್ಕೊಂಡಿದ್ದೆ. ಅದ್ರ ಮೇಲೆ Ganapathi ಹಿಂದಿನ ಬ್ಯಾಕ್ಗ್ರೌಂಡ್ ಏನಿದೆಯಲ್ಲ ಅದಕ್ಕೆ ಡಾರ್ಕ್ ಬ್ಲೂ ಇಂದ ಶುರು ಮಾಡ್ತಾಯಿದ್ದೀನಿ. ಡಾರ್ಕ್ ಬ್ಲೂ ಹಾಕ್ತಾಯಿದ್ದೀನಿ. ಸೆಂಟರಲ್ಲಿ ಡಾರ್ಕ್ ಬ್ಲೂ ಹಾಕಿಬಿಟ್ಟು ಎಡ್ಜಲ್ಲಿ ಸ್ವಲ್ಪ ವೈಲೆಟ್ ಕಲರ್ ಇರುತ್ತಲ್ಲ, ಒಂಥರ ಪರ್ಪಲ್ ಕಲರು, ಅದು ಬರ್ತಾ ಇದೆ. Ganapathi ಸುತ್ತಲೂ ಸ್ವಲ್ಪ ಡಾರ್ಕಾಗಿ ಮಾಡೋಕ್ಕೆ ಸ್ವಲ್ಪ ಬ್ಲ್ಯಾಕ್ ಹಾಕ್ಕೋತಾ ಇದ್ದೀನಿ. ಅಂದರೆ ಗಣಪತಿಗೆ ಏನು ಪೇಂಟ್ ಮಾಡ್ತೀನೋ ಅದು ಜಾಸ್ತಿ ಪಾಪಪ್ ಆಗಬೇಕು ಅಂತ ಡಾರ್ಕ್ ಕಲರ್ ಮಾಡ್ಕೋತಾ ಇದ್ದೀನಿ. ಇನ್ನು ಉಳಿದಿದ್ದು ಗಣಪತಿಗೇನು ಒಂದು ಆರೆಂಜ್ ಕಲರ್ ಬಟ್ಟೆಗಳ, ಅಂದರೆ ಪಂಚೆ ಏನಿರುತ್ತೆ ಅದನ್ನು ಆರೆಂಜ್ ಕಲರ್ ಮಾಡ್ತಾಯಿರ್ತೀನಿ. ನಿಮಗೆ ಇಷ್ಟ ಬಂದಿದ್ದ ಕಲರ್ ನೀವು ಮಾಡ್ಕೋಬೋದು. ಅಂದರೆ ಡಾರ್ಕ್ ಕಲರಲ್ಲಿ ಯಾವುದು ಬ್ರೈಟ್ ಕಾಣುತ್ತೋ ಅದನ್ನು ಹಾಕ್ತಿದ್ದೀನಿ ಅಷ್ಟೆ. ಆಮೇಲೆ ಉಳಿದಿದ್ದು ಕೈಯಲ್ಲಿ ಹಿಡ್ಕೊಂಡಿರೋ ಅಂಥದ್ದು ಇರುತ್ತಲ್ಲ, ತ್ರಿಶೂಲ ಮತ್ತು ಪಾಶ ಅದೆಲ್ಲ, ಅದಕ್ಕೆ ಸ್ಟಾರ್ಟಿಂಗ್ ಎಲ್ಲೋ ಹಾಕೋತಾ ಇದ್ದೀನಿ. ಎಲ್ಲೋ ಬ್ಯಾಕ್ಗ್ರೌಂಡ್ ಮೇಲೇ ಸ್ವಲ್ಪ ಗೋಲ್ಡ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಎಲ್ಲೋ ಹಾಕೋತಾ ಇದ್ದೀನಿ. ಈಗ ನೆಕ್ಸ್ಟ್ ಸ್ಕಿನ್ನಿಗೆ ಸ್ವಲ್ಪ ಬ್ರೌನ್ ಮತ್ತು ವೈಟ್ ಮಿಕ್ಸ್ ಮಾಡಿಕೊಂಡು ಸ್ಕಿನ್ ಕಲರ್ ಥರನೇ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಲೈಟಾಗೆ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಬ್ಯಾಕ್ಗ್ರೌಂಡ್ ಡಾರ್ಕ್ ಇರೋದ್ರಿಂದ ಇದು ಫುಲ್ ಲೈಟ್ ಮಾಡ್ಕೊಂಡಿದ್ದೀನಿ. ಬಾರ್ಡರ್ಸಿಗೆ ಲೈಟ್ ಗ್ರೀನ್ ಹಾಕ್ತಾಯಿದ್ದೀನಿ.
ಈ ಫ್ಲವರ್ ಡಿಸೈನ್ ಏನು ಮಾಡ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಡಾರ್ಕ್ ಪಿಂಕ್ ಮತ್ತು ಸ್ವಲ್ಪ ರೆಡ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಡಾರ್ಕ್ ಕಾಣೋ ಹಾಗೆ, ಒಂಥರ ಬ್ರೈಟ್ ಪಿಂಕ್ ಕಾಣೋ ಹಾಗೆ ಮಾಡ್ಕೊಂಡಿದ್ದೀನಿ. ನಾಲ್ಕು ಕಾರ್ನರ್ ಆದಮೇಲೆ ಸ್ವಲ್ಪ ಇದು ಏನದು ಒಂದು ಡಾರ್ಕ್ ಶೇಡಲ್ಲಿ ಸ್ವಲ್ಪ ಶೇಡ್ ಬಾರೋ ಹಾಗೆ ಮಾಡ್ತಾಯಿದ್ದೀನಿ Ganapathi ಮೇಲೆ. ಅಂದರೆ ಬ್ರೌನಲ್ಲಿ ಸೊಂಡ್ಲು ಸ್ವಲ್ಪ ಎದ್ದು ಕಾಣೋ ಹಾಗೆ, ಆಮೇಲೆ ಪಂಚೆ ಎಲ್ಲ ಎದ್ದು ಕಾಣೋ ಹಾಗೆ, ಕೈದು ಗೆರೆಗಳು, ಕಿವಿದ ಗೆರೆಗಳು ಸ್ವಲ್ಪ ಎದ್ದು ಕಾಣೋ ಹಾಗೆ ಮಾಡ್ತಾಯಿದ್ದೀನಿ. ಮತ್ತು ಹೂವಿನ ಮಧ್ಯದಲ್ಲಿರೋ ಪೋರ್ಷನ್ಗೂ ಬ್ರೌನ್ ಕಲರೇ ಹಾಕ್ತಾಯಿದ್ದೀನಿ. Ganapathi ಮುಖಕ್ಕೆ ಸಿಂಪಲ್ಲಾಗಿ ಎರಡು ಕಣ್ಣು, ಆಮೇಲೆ ಹಣೆ ಬೊಟ್ಟು ಮತ್ತು ಸೊಂಡ್ಲ ಮೇಲೆ ಒಂದು ಸ್ವಲ್ಪ ಕುಂಕುಮ ಥರ ಬರೋ ಹಾಗೆ ಮಾಡ್ತಾಯಿದ್ದೀನಿ ಅಷ್ಟೇ. ಸಿಂಪಲಾಗಿ ಕಾಣೋ ಹಾಗೆ ಮಾಡ್ತಾಯಿದ್ದೀನಿ. ಮತ್ತು ಉಳಿದಿದ್ದ ಸಣ್ಣ ಸಣ್ಣ ಡೀಟೇಲ್ಸ್ನ ಇವಾಗ ಪೇಂಟ್ ಮಾಡ್ತಾಯಿದ್ದೀನಿ.
ಇವಾಗ ಇದಕ್ಕೆ ಒಂದೆರಡು ದಿವಸನಾರು ಇದನ್ನು ಒಣಗಕ್ಕೆ ಬಿಡಬೇಕು. ಪೇಂಟ್ ಪೂರ್ತಿ ಒಣಗಿದ ಮೇಲೆ ಇದಕ್ಕೆ ವಾರ್ನಿಷ್ ಹಾಕ್ಬೋದು.
ಏನು ಆರ್ನಮೆಂಟ್ಸ್ ಮಾಡಿದ್ನಲ್ಲ, ಅದಕ್ಕೆ ಒಂದು ಗೋಲ್ಡ್ ಶೇಡ್ ಹಾಕ್ತಾ ಇದ್ದೀನಿ.
ಆವಾಗ ಪೇಂಟ್ ಹೊರಗಡೆ ಕಿತ್ಕೊಂಡು ಬರಲ್ಲ.
ಎಲ್ಲೋ ಮೊದಲೇ ಪೇಂಟ್ ಮಾಡಿದ್ದೆ, ಅದ್ರ ಮೇಲೇ ಗೋಲ್ಡ್ ಮಾಡ್ತಾ ಇದ್ದೀನಿ.
ಇವಾಗ ಫ್ಲವರ್ ಡಿಸೈನ್ ಏನು ಮಾಡಿದ್ನಲ್ಲ, ಪಿಂಕ್ ಮೇಲೆ ಮತ್ತು ರೆಡ್ಡಲ್ಲಿ ಅದಕ್ಕೆ ಬಾರ್ಡರ್ ಕೊಡ್ತಾ ಇದ್ದೀನಿ.
ವಾರ್ನಿಷ್ ಆನ್ಲೈನಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ನಾನು ಮ್ಯಾಟ್ ಫಿನಿಶ್ ಇರೋ ವಾರ್ನಿಷ್ ಪರ್ಚೇಸ್ ಮಾಡಿದ್ದೀನಿ.
ಆವಾಗ ಅದು ಹೂವು ಚೆನ್ನಾಗಿ ಎದ್ದು ಕಾಣುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ.